ಪ್ರೀತಿ.
ಧಾರವಾಡ ಬೆಳಗಾವಿ ಹೊಸ ಲೈನು ತುಂಬ ವರ್ಷದ್ದು. ದಿವಂಗತ ಸುರೇಶ್ ಅಂಗಡಿಯವರು ಇದನ್ನು ಮಾಡಬೇಕು ಅಂತ ರೈಲ್ವೆ ಮಂತ್ರಿಗಳಾಗಿ ಸಾಕಷ್ಟು ಆಸೆಯನ್ನು ಇಟ್ಕೊಂಡಂಥವ್ರು. ಸುಮಾರು ಎಪ್ಪತ್ತ್ಮೂರು ಕಿಲೋಮೀಟರ್ ದೂರ ಇತ್ತು. ಒಟ್ಟು ಎಂಟುನೂರ ಎಂ ಎಂಟುನೂರ ಎಂಬತ್ತೆಂಟು ಇಪ್ಪತ್ತೆಂಟು ಎಕರೆ ಎಂಬತ್ತೆಂಟು ಎಂಟುನೂರ ಎಂಬತ್ತೆಂಟು ಎಕರೆ. ಅದರೊಳಗೆ ಧಾರವಾಡ ಹುಬ್ಬಳ್ಳಿ ಧಾರವಾಡದಲ್ಲಿ ಇನ್ನೂರ ಇಪ್ಪತ್ತೆಂಟು ಎಕರೆ, ಬೆಳಗಾವಿಯಲ್ಲಿ ಇಲ್ಲಿವರೆಗೂ ಯಾವುದೇ ಭೂಮಿ ಕೂಡ ಹಸ್ತಾಂತರ ಆಗಿರಲಿಲ್ಲ. ನಾನು ಹೋದ ಸಾರಿ ಒಂದು ಒಂದು ಜಿಲ್ಲಾಧಿಕಾರಿಗಳನ್ನ ಕರೆದು ಮಾತನಾಡಿದ, ನಿಮ್ಮ ಬೆಳಗಾವಿನ ಜಿಲ್ಲಾಧಿಕಾರಿಗಳು ತುಂಬ ವ್ಯವಸ್ಥಿತವಾಗಿ ಕಾರ್ಯೋನ್ಮುಖರಾಗಿ ಮೇಲ್ಪಟ್ಟು ಜಾಗವನ್ನು ನಲವತ್ತ ನಾಲ್ಕು ಎಕರೆಯನ್ನು ಇನ್ನು ಒಂದು ತಿಂಗಳಲ್ಲಿ ಹಸ್ತಾಂತರ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದಾರೆ. ಇನ್ನು ಉಳಿದಿರ್ತಕ್ಕಂಥದ್ದನ್ನು ಕೂಡ ಎಲ್ಲ ಹಂತದಲ್ಲೂ ಕೂಡ ಅದನ್ನು ಕೂಡ ಮಾಡ್ತಕ್ಕಂಥದ್ದಕ್ಕೆ ಇದಾಗಿದೆ. ಜನವರಿ ಇಪ್ಪತ್ತ ತಾರೀಕು ಒಳಗಡೆ ಬೆಳಗಾವಿನಿಂದ ಬರ್ತಕ್ಕಂಥ ಆರುನೂರು ಎಕರೆಗೂ ಮೇಲ್ಪಟ್ಟ ಜಾಗವನ್ನು ಹಸ್ತಾಂತರ ನಮ್ಮ ರೈಲ್ವೆ ಇಲಾಖೆಗೆ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಸುಮಾರು ಎಪ್ಪತ್ತ ಮೂರು ಕಿಲೋಮೀಟರ್ ಒಂದು ಕಡೆ ಆದರೆ ಮತ್ತೊಂದು ಕಡೆ ನಮಗೆ ಟೈಮ್ ಉಳಿಯೋದಕ್ಕಿಂತ ಹೆಚ್ಚಾಗಿ ಸಾಮಾನ್ಯರಿಗೆ ಅನುಕೂಲ ಆಗ್ತದೆ. ಧಾರವಾಡದ ಕ್ಯಾರೆಕೊಪ್ಪದಿಂದ ಬೆಳಗಾವಿಯ ದೇಸೂರ್ವರೆಗೆ ದೇಸೂರ್ವರೆಗೆ ಈ ಸರ್ ಸಂಪರ್ಕವನ್ನು ಕಲ್ಪಿಸ ಯಾವ್ಯಾವ ರೀತಿ ಎರಡು ಸರ್ಕಾರ ಒಂದೇ ಅನ್ನೋ ಭಾವನೆ ನಂದು. ರಾಜ್ಯ ಸರ್ಕಾರ ಎರಡು ಮುಖಗಳಾಗಿ ಕೆಲಸ ಮಾಡಿದ್ರೆ ಅಭಿವೃದ್ಧಿಯನ್ನು ಕಾಣ್ಬೋದೇ ವಿನ ಇಲ್ಲ ಅಂದ್ರೆ ಮಾಡಕ್ ಖಂಡದಿಂದ ನಾನು ಬೆಳಗಾವಿನ ಜಿಲ್ಲಾಧಿಕಾರಿಗಳಿಗೆ ಕೇವಲ ಒಂದು ತಿಂಗಳಲ್ಲಿ.
ಇದನ್ನು ಪೂರ್ತಿ ಮಾಡತಕ್ಕಂಥ ಒಂದು ಭರವಸೆ ಅನ್ನೋದಕ್ಕಿಂತ ಅದು ಒಂದು ಕಡೆ. ಇನ್ನೊಂದು ಕಡೆ ನಾಳೆ ನಮ್ಮ ತಾನ್ ಮತ್ತೆ ಅದರ ಪೂರ್ತಿ ಇದನ್ನು ಇದನ್ನ ನಮ್ಮ ಡಿ ಅವ್ರು ಕೋಆರ್ಡಿನೇಟ್ ಮಾಡ್ತಾರೆ. ನಮ್ಮ chief engineer Sadharma, what is your ಬೇ ಗುಡ್, ಅಲ್ಲಿ ಹೋಗಿ ಕುಳಿತುಕೊಂಡು ಕೇವಲ ನಲವತ್ತೆರಡು ಎಕರೆ ಚರ್ಚೆ ಆಗಿತ್ತು ವಿನ ಇದನ್ನ ಕನ್ಕ್ಲೂಷನ್ ತಂದು ಎಲ್ಲರೂ ಮಾತನಾಡಿ ಅಲ್ಲಿಯ ಜಿಲ್ಲಾ ಉಸ್ತುವಾರಿ ಅದಕ್ಕೆಲ್ಲರೂ ರೈತರು ಕೂರಿಸಿ ಮಾತನಾಡಿ ಎಕ್ಸಿಲೇಷನ್ ಆಗಿ ಆಯ್ತದೆ. ಅವತ್ತಿನ ರೈಟ್ಗೆ ಬೇರೆ, ಇವತ್ತಿನ ರೈಟ್. ಇವತ್ತು ಈ ಒಂದು ಬೌಂಡ್ರಿ ಫಿಕ್ಸ್ ಆಗಿದೆ ಅನ್ನೋದು ಕೂಡ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀವಿ. ಕೆ ಕೆ ಕೊಪ್ಪ, ಅಂಕಲಗಿ, ಬೇರೆ ಬೇರೆ ಕಡೆ ಎಲ್ಲ ಈಗಾಗಲೇ ತುಂಬಾ ಚೆನ್ನಾಗಿ ಒಳ್ಳೆ ಕೆಲಸ ಪ್ರಾಜೆಕ್ಟ್ ಮಾಡಿ ಅಂತ ಹೇಳಿದ್ದಾರೆ. ಇದನ್ನ ನಾವು ಮಾಡ್ತಾ ಇದ್ದೀವಿ. ಬೆಳಗಾವಿನ ಮಧ್ಯ ಹೃದಯ ಭಾಗದಲ್ಲಿದ್ದಂಥ ಆರು R O B R U B ಅನ್ನ R O B R U ಅಂದ್ರೆ ನಮ್ಮ ಅಧಿಕಾರಿಗಳನ್ನೇ ಕನ್ವಿನ್ಸ್ ಮಾಡಿ ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ರಾತ್ರಿ ಹೊತ್ತು ಅವರು ಪಾಳೆಯ ಕೆಲಸ ಮಾಡಿ ಪೂರ್ತಿ ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡು ಕೆಲಸ ಪ್ರಾರಂಭ ಮಾಡಿದ್ದೀವಿ. ಒಂದು ಹೆಜ್ಜೆ ಎಸ್ಟಿಮೇಟ್ ಮಾಡಿಸಿರ್ತಕ್ಕಂಥ ಯಾವ್ದಾದ್ರು ಒಂದು ಉದಾಹರಣೆ ಇದ್ರೆ ಹಾಗೆ ಯಾರು ಕೂಡ ಈಗಾಗಲೇ ಕೆಲವು ನಿಗದಿತ ಟೈಮ್ನಲ್ಲೇ ಮಾಡ್ತಕ್ಕಂಥದ್ದಕ್ಕೆ ನಾವು ಈಗಾಗಲೇ ತೀರ್ಮಾನ ಮಾಡಿದ್ದೀವಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಕೊಡುಗೆ ಅಲ್ವೇ ಹಿರಣ್ಣ ಕಡಾಡಿ ಅವರೇ? ಏಕಕಾಲದಲ್ಲಿ ಈ ಆರನ್ನು ಅವ್ರು ಹೇಳ್ತಾ ಇದ್ರು, ಬೇರೆ ಬೇರೆ ತಾಲೂಕುಗಳಲ್ಲಿ ಕೆಲವು ಇದೆ, ಅದನ್ನು ಸೇರಿ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಒಂದು ವರ್ಷ ಎರಡು ವರ್ಷಗಳು ತಗೋತೀವಿ. ಈ ಮೂರು ವರ್ಷದಲ್ಲಿ ತಗೊಳ್ತಕ್ಕಂಥ ಎಲ್ಲ ಯೋಜನೆಗಳನ್ನ ನಸಕ್ ಹೋಗೋಲ್ಲ. ಹಿಂದೆ ಒಂದು R O B R U B ಮಾಡ್ಬೇಕಾದ್ರೆ ಏನೆಲ್ಲ ಗೊಂದಲಗಳಿದ್ದು ಈ ಎಲ್ಲ ಗೊಂದಲಗಳು ತುಂಬಾ ಆಸಕ್ತಿಯನ್ನು ವಹಿಸಿ ಇವತ್ತು ಇಡೀ ರಾಷ್ಟ್ರದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾವೇನು ಈ ಒಂದು ಇಲಾಖೆಯ ಜೊತೆ ಟಾಪ್ ಪ್ರಿಯಾರಿಟಿಯಾಗಿ ದಿವಂಗತ ಈ ಯೋಜನೆಯನ್ನು ನಾವು ಯಾವತ್ತು hand December, January, February at any cost ಶುರು ಮಾಡಿ ಅದಕ್ಕೆ ಹದಿನೆಂಟು ತಿಂಗಳು ಇಪ್ಪತ್ತು ತಿಂಗಳ ಒಳಗಡೆ ಮಾಡ್ತಾ ಇದ್ದೀವಿ. ಯಾವುದೇ ಯೋಜನೆಗಳು ಯೋಜನೆ.
ಅದರಿಂದ ಅನುಕೂಲ ಆಗ್ಬೇಕು. ಆ ಕೆಲಸವನ್ನು ಕೆಲವು ಜನರಿಗೆ ಬೇಕಾಗಿರ್ತಕ್ಕಂಥ ಒಂದು, ಎರಡನೇದು ರಾಮದ ಒಂದು ಲಿಂಕ್ ಅನ್ನು ಕೇಳಿದ್ದಾರೆ. ಇವೆರಡು ಮನವಿ ಕೊಟ್ಟಿದ್ದಾರೆ, ಅದನ್ನ ನೋಡಿಸ್ತೀನಿ. ನಮ್ಗೆ ಇದಲ್ದಿರಾನೆ ನಾವು ಹೊಸದಾಗಿ ಎರಡ್ ಸಾವಿರ ಅದಲ್ದಿರ ಡಬ್ಲಿಂಗ್ ಮೂವತ್ತೆಂಟು ಕಿಲೋಮೀಟರ್ ಡಬ್ಲಿಂಗ್ ಲೈನ್ ಮಾಡಿದ್ವಿ. ಆರು ಕಿಲೋಮೀಟರ್ ಇದ್ದಿದ್ದನ್ನ ಇವಾಗ ನಾವು ಇಪ್ಪತ್ತೊಂದು ಕಿಲೋಮೀಟರ್ ನೈಂಟಿ ಟೂ ಪರ್ಸೆಂಟ್ ನಾವು ವಿದ್ಯುದೀಕರಣ ಬೆಳಗಾವಿಗೆ ಮತ್ತು ಧಾರವಾಡಕ್ಕೆ ಸಂಬಂಧ ನಾವು ಈಗಾಗಲೇ ಮಾಡಿದ್ದೀವಿ. ಬಹುತೇಕ ಭಾಗ ಕೂಡ ನಾವು ಗಮನಕ್ಕೆ ತೆಗೆದುಕೊಂಡು ಇದನ್ನು ಮಾಡ್ತಾ ಇದ್ದೀವಿ. ಭೂಮಿ ಹಸ್ತಾಂತರ ಮಾಡೋದ್ರ ಜೊತೆಯಲ್ಲಿ ರೈತರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಏನೆಲ್ಲವನ್ನು ಕೂಡ ಪ್ರಿಕಾಸ್ ಆಸೆ ಇದೆ, ಒಂದು ನಂಬಿಕೆ ಇದೆ. ಭಾರತ ಸರ್ಕಾರ ವಿಶೇಷವಾಗಿ ರೈಲ್ವೆ ಲೈನ್ ಇರ್ಬೋದು, ಬೇರೆ ಬೇರೆ ಹೊಸ ಹೊಸಗಳಿರ್ಬ ತಗೊಳ್ತಕ್ಕಂಥ ಜೊತೆಯಲ್ಲಿ ಬೆಂಗಳೂರನ್ನ ಯಾವ ರೀತಿ ನಾವು ಮಾಡಬೇಕು ಅನ್ನೋ ತೀರ್ಮಾನವನ್ನ ಭಾರತ ಸರ್ಕಾರ ಮಾಡಿದೆ.
ಈಗ ಈ ಪಟ್ಟಿವೆ ಅಂತ ಸರ್, ನಿಜಾನ?
ನನಗೆ ಮಾಹಿತಿ ಇಲ್ಲಪ್ಪ.
ಸರ್, ಬೆಳಗಾವಿ ನಗರ ಓಲ್ಡ್ ಪಿ ಬಿ ರೋಡ್ ಅಲ್ಲಿ ರೈಲ್ವೆ ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ. ನಾಲಾ ಮುಚ್ಚಿ ಅದ್ರ ಮೇಲೆ ಬ್ರಿಡ್ಜ್ ಆಗಿದೆ ಇವಾಗ.
ಹಾಕಿ
ಅಲ್ಲೆಲ್ಲ ಅಂಗಡಿಕಾರರು ಮನೆಗಳಿಗೆಲ್ಲ ನೀ- ನೀರು ನುಗ್ಗಿದೆ.
ಎಲ್ಲದು ನಾನು ಬೆಳಗಾವಿನ ನಮ್ಮ ಇಲಾಖೆ ಕೆಲಸನೂ ಕೂಡ ನಮ್ಮ ಅಧಿಕಾರಿ ಫ್ರೆಂಡ್ಲಿ ನಾವು ಕೆಲಸ ಮಾಡೋದಕ್ಕೆ ಹೇಳಿದ್ದೀವಿ. Is an engineer ಇದ್ದಾರೆ.
ಆದ್ರೆ ನಿಮ್ಮ ರೈಲ್ವೆ ಇಲಾಖೆ
ನಾನು ಇವತ್ತೇ ನೋಡಿದ್ದು.
ಏನಾಗಿದೆ ರಾಜು, ಏನಾಗಿದೆ ರೈಲ್ವೆ ಸ್ಟೇಷನ್ ದಿಂದ ಥರ್ಡ್ ಗೇಟ್ ವರೆಗೆ, ಅಂದ್ರೆ ಅದು ತಿಲಕ್ವಾಡಿದಲ್ಲಿ ಫ್ಲಡಿಂಗ್ ಕಂಟಿನ್ಯೂ ಪ್ರತಿ ಮಳೆಗಾಲದಲ್ಲಿ ಆಗುತ್ತೆ. ಒಂದ್ ಸಣ್ಣ ಮಳೆ ಬಂದರೂ ಫ್ಲಡಿಂಗ್ ಆಗ್ತಾ ಇದೆ.
आपको मालूम नहीं फ्लडिंग आने का कौन है? सधर्मा, सधर्मा ये आपको आता है.
ಅಲ್ಲಿ ಅವ್ರು ವಿಸಿಟ ಮಾಡಲ್ಲ ಸರ್.
ಸರ್, ಇವ್ರು ಯಾರು ರೈಲ್ವೆ ರೈಲ್ವೆದವರು?
ಯಾರು
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಮತ್ತೆ ಪ್ಲೀಸ್. ನಾನು ಯಾಕೆ ಜಿಲ್ಲಾ ಭಾಷೆದು ಒಂದು ದೊಡ್ಡ ಪ್ರಾಬ್ಲಮ್ಮು, ಅದ್ ಯಾವ ರೀತಿ ಪ್ರಾಬ್ಲಮ್ಮು ನಂಗೆ ಗೊತ್ತಾಯ್ತಾ ಇಲ್ಲ ಸ್ವಲ್ಪ. ಒಂದು ಎರಡನೇದು, ನಾನು ಜಿಲ್ಲಾ
नहीं नहीं, चीफ इंजीनियर नहीं सर, वो ओपन लाइन का ही है।
ಓಪನ್ देखिए साहब, आप as deputy commissioner you protect the interest of Belgaum people. ಅಧಿಕಾರಿಗಳಿಗೆ ಎಲ್ಲರಿಗೂ ಸೂಚನೆ ಕೊಡ್ತೀನಿ, ಈ ತರದ ಜಿಲ್ಲಾಧಿಕಾರಿಗಳು ಇದ್ದಾಗ ತಪ್ಪೇನಿಲ್ಲ ನೈ ಸರ್, ಅದು ಸಪ್ ತಪ್ಪೇನಿಲ್ಲ. ಅದಕ್ಕೆ ನಾವು ಮಾಡೋದಕ್ಕೆ ಒಂದೊಂದೇ ಕೇಳ್ರಿ, ಒಂದೊಂದೇ ಕೇಳ್ರಿ.
One second, one second.
ಹಾ, ನೀವು ಆಗ್ಬೇಡಿ ದಯವಿಟ್ಟು.
Old P B road ಒಂದು ಹೇಳಿದ್ದಾರೆ ಸರ್.
ಸರ್, CONGRESS ರೋಡ್ ಏನಿದೆ, ರೈಲ್ವೆ ಸ್ಟೇಷನ್
ಒಂದ್ ನಿಮಿಷ ಸಾಹೇಬ್ರೆ, ನಾಳೆ ಬೆಳಿಗ್ಗೆ ನಾಳೆ ಬೆಳಿಗ್ಗೆ ಜಿಲ್ಲಾಧಿಕಾರಿ अभी जाइए अभी कौन कौन उसको ಎಲ್ಲಾರು ನಾಳೆ ಬೆಳಿಗ್ಗೆನೆ ಕರೆಸ್ತೀನಿ. ದಯವಿಟ್ಟು ಸಾಧ್ಯವಾದ್ರೆ ತಾವು ಒಂದು ಐದು ಫಿಸಿಬಲ್. ಯಾಕೆ ಹೇಳ್ತೀನಿ ಅಂದ್ರೆ, ನೀವು ಕೋಲ್ಸ್ ಪಾರ್ಕ್ ಹತ್ರ ಫೋರ್ ನೈಂಟಿ ಫೈವ್ ಅಲ್ಲಿ ಯಾವಾಗೂ ನೀರು ಜಿರಿಗ್ತಾ ಇತ್ತು. ಅವಾಗ ಯಾರೋ ರಿಟೈರ್ಡ್ ಆಫೀಸರ್ ಅದು ತಪ್ಪಾಗಿಲ್ಲ. ಇದು ನನ್ನ ನನ್ನ ಆಫೀಸರ್ಗೆ ಸೀರಿಯಸ್ ಆಗಿ ಹೇಳ್ತೀನಿ. ಡಿ ಸಿ ಸರ್, ಹನ್ನೊಂದು ಪ್ರಾಜೆಕ್ಟ್ಗಳು ಪೆಂಡಿಂಗ್ ಇದ್ವಿ. ಒಂದು ಪ್ರಾಜೆಕ್ಟ್ ಅಲ್ಲಿ ಒಂಬತ್ತು ಪ್ರಾಜೆಕ್ಟ್ಗಳನ್ನ ಸುಮಾರು ಮೂವತ್ತೊಂಬತ್ತು ಸಾವಿರ ದುರ್ಗ, ಬೇಗ ತುಮಕೂರು, ತುಮಕೂರು, ದಾವಣಗೆರೆ, ಚಿತ್ರದುರ್ಗ ಕೂಡ ನಾವು ಕೆಲಸ ಪ್ರಾರಂಭ ಮಾಡಿದ್ದೀವಿ. ಈ ಎಲ್ಲಾ ಕೆಲಸ ಮಾಡ್ತು ಫಿಫ್ಟಿ ಪರ್ಸೆಂಟ್ ನಮ್ದು, ಫಿಫ್ಟಿ ಪರ್ಸೆಂಟ್ ನಿಮ್ದು ಅಂತೂ ನಮ್ ಎಸ್ ಎಂ ಕೃಷ್ಣ ಸಾಹೇಬರು ಬರ್ದು, ಸಿದ್ದರಾಮಯ್ಯ ಸಾಹೇಬ್ರು ಎರಡು ಸಾರಿ ಬರ್ದು, ಯಾರು ಒಂದ್ ರೂಪಾಯಿ ಕೊಡ್ತಾ ಇಲ್ಲ ಸರ್. ನಾನು ಅಪ್ಪ ನೀವು ಜಾಗ ಕೊಟ್ಬಿಡ್ರಿ, ನಾವು ಪ್ರಾಜೆಕ್ಟ್ ಮಾಡ್ಕೊಡ್ತೀವಿ, ಇಲ್ಲ ಅಂದ್ರೆ ಯೋಜನೆ. ನಾನು ಈಗಾಗಲೇ ಐದು ತಿಂಗಳಲ್ಲಿ ಹದಿನಾರು ಜಿಲ್ಲೆಗಳಿಗೆ ಹೋಗಿ ಬಂದಿದ್ದೀನಿ. ನಮ್ದು ಈ ಕೆಲಸ ಅಂತ ಹೇಳಿರೋ ಉದಾಹರಣೆಗಳು ನನಗೆ ಯಾಕೆ ಮಾಡ್ತಾ ಇದ್ದೀವಿ. ಮಾಧ್ಯಮ ನಮ್ಮೆಲ್ಲರ ಕಣ್ಣು ಇದ್ದಂಗೆ, ಕಣ್ಣು ಕಿವಿ ಮೂಗು ಎಲ್ಲವೂ ನಾವು ಕೆಲವು ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಅವಶ್ಯಕತೆ
ರಿಜೆಕ್ಟ್ ಆಯ್ತು.
ಒಂದು ನನ್ನ ಕಾಲ ಕಾಪಿನ ನೋಡ್ತೀನಿ, ನೋಡ್ಬಿಟ್ಟು ಆಮೇಲೆ ಅದಕ್ಕೆ ಮಾತಾಡ್ತೀನಿ.
ಇನ್ನೊಂದು
ಒಂದು ಅದೇ ಆಗಿದ್ದು ಇವತ್ತೇನು ನಮಗೆ ಹೆಡಲ್ಸ್ ಆಗಿ ನಲ್ವತ್ತೆರಡು ಯಾರು ನಮ್ಮ ಅಧಿಕಾರಿಗಳು ಮಾಡಿ ತಪ್ಪಲ್ಲ. ನೈ ಬೈ, ಅದ್ ಏನಕ್ಕೆ ಅಂತ ನಂಗೆ ಗೊತ್ತಿದೆ.
ಪ್ರೆಷರ್ ಏನು
ನಾನು I am a newcomer, ನೀನ್ ಪ್ರಸ್ತುತರಾಗಿದ್ದೆ, ನಾನು ಇವಾಗ ಐದು ತಿಂಗಳಾಗಿದೆಯಪ್ಪ.
ಅದು ಭೂ ಸ್ವಾಧೀನ ಆಗ್ಬೇಕು.
ಸರ್ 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 ಒಂದ್ ನಿಮಿಷ ಸಾಹೇಬ್ರೆ, ನಾನು ಇಷ್ಟು ಮಾತ್ರ ಹೇಳ್ತೀನಿ, ಕೆಲವನ್ನ ಸರ್ ಮಾಡಬೇಕು.
ಒಂದು ಅಲೈನ್ಮೆಂಟ್
ನಾನಾದ್ಮೇಲೆ ನಾನು ಬಂದ್ಮೇಲೆ ಯಾವುದಕ್ಕೂ ಆ ಥರದಕ್ಕೆ ಪರ್ಮಿಷನ್ ಕೊಟ್ಟಿರ್ಲಿಲ್ಲ. ನಮ್ಮ ಯೋಜನೆ ಏನಿದೆ ಆ ಯೋಜನೆಗೆ ಮಾತ್ರ ನಮ್ಮ ಆದ್ಯತೆ ಇದೆ. ಇನ್ ಮುಂದೆ ಒಂದೊಂದೇ ಆಯಾ ಜಿಲ್ಲೆಗಳಿಗೆ ಹೋದಾಗೆ ಗೊತ್ತಾಗೋದು. ಸರ್ ಮಾಡ್ತಾ ಇದ್ದೀನಿ, ಸರ್ ಮಾಡ್ತಾ ಇದ್ದೀನಿ. ಮೊನ್ನೆ ಬಳ್ಳಾರಿಗೆ ಹೋಗಿದ್ದೆ, ಇಡೀ ದಿನ ಆಯ್ತು. ಇಲ್ಲಿಗೆ ಬಂದೆ ಒಂದ್ ಅರ್ಧ ಮೂರ್ನಾಲ್ಕು ಗಂಟೆ ಆಯ್ತು. ನನಗೆ ಬೇಜಾರಿಲ್ಲ, ಸಾಲ್ವ್ ಆಗ್ಬೇಕು, ಕೆಲಸ ಆಗ್ಬೇಕು.
ಅಲೈನ್ಮೆಂಟ್.
ಅಂತ ಪರಿಸ್ಥಿತಿ ಬಂದ್ರೆ ಫೀಸಿಬಿಲಿಟೀಸ್ ನೋಡಿಕೊಂಡು ಕೆಲವು ತೀರ್ಮಾನಗಳನ್ನು ತೆಗೆದುಕೋತೇವೆ ವಿನಾ ಇನ್ನೊಬ್ಬರು ಮುಲಾಜ್ಗೋಸ್ಕರ ನಾವು ಮಾಡೋದಿಲ್ಲ.
ಸರ್, ಬೆಳಗಾವಿಯಿಂದ ಬೆಂಗಳೂರಿಗೆ ವಂದೇ ಭಾರತ್ ರೈಲು ಆಗುತ್ತೆ ಅಂತ ಇದು ಇದೆ. ಒಂದೇ ದಿನ
ಒಂದು ಈಗಾಗಲೇ ನಾವು ಬೆಳಗಾವಿಗೆ ಒಂದು ಒಂದು ವಂದೇ ಭಾರತ್ ಬಂದಿದೆ, ಸ್ಲೀಪಿಂಗ್ ಕೋಚು ಬರ್ತಾ ಇದೆ. ಈ ಲೈನ್ ಆಗೋದ್ರೊಳಗಡೆ ಇದನ್ನ ಜಲ್ದಿ ತರಬೇಕು ಅಂತ ನನಗೂ ಆಸೆ ಇದೆ. ಯಾವ್ಯಾವ ರೀತಿ ಆದ್ಯತೆ ಜಾಸ್ತಿ ಇತ್ತೋ ಇನ್ನು ಮುಂದೆ ಬೆಳಗಾಮು ಕೂಡ ಕರ್ನಾಟಕ ಈ ಎರಡನೇ ರಾಜಧಾನಿಯನ್ನು ಕೂಡ ನಾವು ಅದೇ ರೀತಿ ಗೌರವವಾಗಿ ನೋಡ್ಕೋಬೇಕು ಅನ್ನೋದು ನಮ್ಮ ಅಭಿಲಾಷೆ. ಯಾವುದೇ ಜಿಲ್ಲೆ, ಯಾವುದೇ ತಾಲೂಕ, ಯಾವುದೇ ಹೋಬಳಿ, ಯಾವುದೇ ಪಂಚಾಯತ್ ಯಾವ ರೀತಿ ಸವಲತ್ತು ಸಿಗ್ಬೇಕು ಸಿಗ್ಬೇಕು ಅನ್ನೋ ಬಯಕೆ ಇದೆ.
ಸರ್, ಒಂದ್ ನಿಮಿಷ.
ದಯವಿಟ್ಟು
ಪ್ರತಿಯೊಂದು ಸಲ
ದಯವಿಟ್ಟು ಕ್ಯಾಶ್ ಮಾಡ್ಬೇಕು ನೀವು.
ನಿಮಿಷ ನಿಮಿಷ
ಪ್ರತಿಯೊಂದು ಪ್ರತಿಯೊಂದು ಸಲ ಸರ್, ಬೆಳಗಾವಿ ರೈಲ್ವೆ ಸ್ಟೇಷನ್ ಬಗ್ಗೆ
D R M Belgaum railway station में क्या क्या की बहुत
ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಸಾರ್ವಜನಿಕರು ಮಾತಾಡಬಾರ್ದು ಸರ್.
ನೀವು ನೀವು ಪೇಪರ್ನವರ
ಅಲ್ಲ ಅಲ್ಲ ಸೌಂಡ್
ಅಲ್ಲ ಹಸ್ಕೊಂಡು ನಾವು ಮಾತಾಡೋಣ ಸರ್.
ಅದಕ್ಕೆ ದಯವಿಟ್ಟು ನಾನು ತಾವು ದಯವಿಟ್ಟು ನಮ್ಮ ಸಿ ಅವ್ರು ಏನಾದ್ರು ನಿಮ್ಗೆ ಸ್ಪಂದಿಸ್ಲಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳನ್ನ ಅವ್ರಿಬ್ಬರನ್ನು ಸಮನ್ವಯತೆ ಮಾಡಿ ರೆಸ್ಪಾನ್ಸಿಬಿಲಿಟಿ ಅಲ್ಲ, collective collective responsibility.
ಸರ್, ತಗೊಳ್ತೀವಿ sir,
What is there what is there sir?
ತಗೊಳ್ತೀವಿ sir.
Belgaum people.
ಅವರೆಲ್ಲರೂ ನಮ್ಮ ಫ್ರೆಂಡ್ಸೇ ಸರ್.
ಮಾಡಿ ಸರ್, ಯಾರು ಕಾರ್ಡ್ ಹಾಕಿಲ್ಲ.
ಅದು ಬಂದ್ಮೇಲೆ ಜಾಸ್ತಿ ಮಾಡಿದ್ದಾರೆ ಮಾಡಿದ ಬಂದ್ಮೇಲೆ ಸಾಕಷ್ಟು
ಅಣ್ಣ, ನಾನಾದ್ರೂ ಮಾಡ್ದೆ, ನೀವು ಒಬ್ರು ಒಂದು ಅಕ್ಷರ ಬರೆಯೋದು ಬಿಡ್ರಿ. ನಾನು ಇಷ್ಟೆಲ್ಲ ಇಷ್ಟೆಲ್ಲ ರೀ ಐವತ್ತು ವರ್ಷದಲ್ಲಿ ಆಗದೆ ಹೋಗಿರೋದನ್ನ ಕನ್ನಡದಲ್ಲಿ ಎಕ್ಸಾಮ್ ಬರೆಯೋದಕ್ಕೆ ಪರ್ಮಿಷನ್ ಮಾಡಿಸ್ದೆ. ಜನ ನನ್ನನ್ನು ಅಭಿನಂದಿಸಿದ್ರ ಪಾಪ ಕರ್ನವರು.
ಇಲ್ಲ, ಸಾಕಷ್ಟು ಕನ್ನಡದ ಬಗ್ಗೆ ಬಹಳ ಇದನ್ ಮಾಡಿದ್ದಾರೆ.
ಯಾರಾದ್ರೂ ಒಬ್ರು ಹೇಳಿದ್ರೇನಪ್ಪ ಒಳ್ಳೆ ಕೆಲಸ ಮಾಡಿ ಡಿಪಾರ್ಟ್ಮೆಂಟ್ ಎಕ್ಸಾಮ್ಗೂ ಕೂಡ ಕನ್ನಡದಲ್ಲಿ ಬರಿಬಹುದು ಅಂತ ಮಾಡಿಸ್ದೆ. ಇನ್ನ ಎಲ್ಲ ಆಫೀಸರ್ಗಳಿಗೆ
ಕುಂಭಮೇಳದಲ್ಲೂ ಕನ್ನಡ
ಅಲ್ಲಲ್ಲ, ಕನ್ನಡ ಕುಂಭಮೇಳದಲ್ಲೂ ಕೂಡ ಕನ್ನಡ ಇದ್ದೀನಿ.
ಕನ್ನಡ ಹಾಕ್ತಾರೆ.
ಒಂದು ನಾವು ಮಾರ ಮಾಡ್ತಾ ಇದ್ದೀವಿ, ಜನರಲ್ ಬೋಗಿಗಳನ್ನ ಜನರಲ್ ಮಾಡ್ತಾ ಇದ್ದೀವಿ. ಎರಡನೇದು ಕ್ವಾಲಿಟಿ ಬದಲಾವಣೆ, ಎಂತ ಶ್ರೀಮಂತರು ಕೂಡ ಕುಳಿತುಕೊಂಡು ಆರಾಮಾಗಿ ಪ್ರಯಾಣ ಮಾಡೋ ಕೆಲಸನ ನಾವು ಮಾಡ್ತಾ ಇದ್ದೀವಿ. Thank you, thank you, thank you.
ಅಲ್ಲ ಸಾಹೇಬ್ರು ಒಂದ್ ಮಾತು ಹೇಳ್ರು, ನೆನಪಿರ್ಲಿ ನಿಮ್ಗೆ, ಮತ್ತೆ ಅದನ್ನ ಬರೀ ಬರ್ಕೋಬೇಕಂತ.
ಟ್ರಯಲ್ ಒಂದೇ ದಿನ ಬಂದು ಹೋಗ್ರಿ.
ಅದು ಒಂದೇ ಬೇರೆ ಚೇರ್ ಕಾರ್ ಅದು ಯುವ ಮೋರ್ಚಾ ಅಂತ ಏನ್ ಬಂದಾರ, ಒಂದೇನೋ ಮನವಿ ಕೊಡ್ಬೇಕು. ಅವ್ರ ಹೆಸರು ನಿಲ್ಲಿಸಿ.
ಸ್ವಲ್ಪ ಮಾತಾಡ್ಬೇಕು.